ಯಾವಾಗಲೂ ವಿಶ್ವಾಸಿ ಲೋಕದ ಸುದ್ದಿಗಳಿಗೆ ಅಂಕಿತವಾಗಬಾರದು. ಆದರೆ ಪರಿಶುದ್ಧ ಗ್ರಂಥದಲ್ಲಿ ಬರೆದಿರುವ ಪ್ರತಿಯೊಂದು ಮಾತು ಕೂಡ ನಿಜವಾಗುತ್ತದೆ ಎಂಬುದು ದೊಡ್ಡ ಆಶ್ಚರ್ಯ. ದೇವರಿಗೆ ಸ್ತುತಿ. ಅಂತ್ಯ ದಿನಗಳಲ್ಲಿ ಏಕೆ ಅನೇಕರ ಪ್ರೀತಿ ಚಳಿಯಾಗುತ್ತದೆ ಎಂಬುದು ನಿಜವಾಗುತ್ತದೆ. ದೇವರಿಗೆ ಸ್ತುತಿ. ಪ್ರೀತಿ ಚಳಿಯಾಗಿ ಬಿಟ್ಟಿದೆ. ಹೆಂಡತಿಗೆ ಗಂಡನ ಮೇಲೆ ಪ್ರೀತಿ ಇಲ್ಲ, ಗಂಡನಿಗೆ ಹೆಂಡತಿಯ ಮೇಲೆ ಇಲ್ಲ, ಮಕ್ಕಳ ಮೇಲೆ ತಾಯಂದಿರಿಗೆ ಇಲ್ಲ. ಇದು ಏನು, ಎಲ್ಲಿಗೆ ಹೋಗುತ್ತಿದೆ? ಲೋಕದಲ್ಲಿ ಮಾನವೀಯತೆ ಮತ್ತು ಮೌಲ್ಯಗಳು ಕರಗಿ ಹೋಗುತ್ತಿವೆ. ಬೈಬಲ್ ಹೇಳುತ್ತದೆ, ನಿನ್ನ ತಾಯಿ ತಂದೆಯನ್ನು ಗೌರವಿಸಬೇಕು ಎಂದು. ಆದರೆ ಪ್ರೀತಿ ಚಳಿಯಾಗುತ್ತದೆ ಎಂದು ಯೇಸು ಈಗಾಗಲೇ ಹೇಳಿದ್ದಾನೆ. ಜ್ಞಾನವು ಹೆಚ್ಚಾಗುತ್ತದೆ, ಜನರಲ್ಲಿ ಜ್ಞಾನ ತುಂಬಿ ಹರಿಯುತ್ತದೆ. ಈ ಎಲ್ಲವನ್ನು ನಾವು ನೋಡುತ್ತಿದ್ದೇವೆ. ಜನರು ಒಂದೇ ಸ್ಥಳದಲ್ಲಿ ನೆಲೆಸುವುದಿಲ್ಲ, ಇಲ್ಲಿ ಅಲ್ಲಿ ಓಡಾಡುತ್ತಲೇ ಇರುತ್ತಾರೆ. ದೇವರನ್ನು ಹುಡುಕುತ್ತಿರುವಂತೆ, ಪ್ರಭು ಮಾತ್ರ ತಿಳಿದಿರುವಂತೆ ಸ್ವಾರ್ಥ ಹೆಚ್ಚಾಗುತ್ತದೆ. ಮತ್ಸ್ಯ ಸ್ವಾರ್ಥ 24 ಬರುವ ಭವಿಷ್ಯದಲ್ಲಿ ನಡೆಯುವ ಘಟನೆಗಳ ಬಗ್ಗೆ ಹೇಳಿದ್ದಾನೆ. ಈ ಎಲ್ಲವೂ ನಡೆಯುತ್ತವೆ. ಆದರೆ ಸುವಾರ್ತೆ ಮಾತ್ರ ಲೋಕಾಂತ್ಯದವರೆಗೆ ಪ್ರಕಟವಾಗುತ್ತಲೇ ಇರುತ್ತದೆ. ಅಂತ್ಯವರೆಗೆ ಸಹಿಸುವವನು ರಕ್ಷಿಸಲ್ಪಡುತ್ತಾನೆ ಎಂಬುದೂ ಇದೆ.